ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಈ ಒಂದು ಬೆಳವಣಿಗೆಗಳನ್ನೆಲ್ಲ ಗಮನಿಸಿದಂತಹ ಬಿಜೆಪಿ ಇದೀಗ ರಾಜ್ಯ ಕಾಂಗ್ರೆಸ್ನಲ್ಲಿ ಕುದುರೆ ವ್ಯಾಪಾರ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಪರಿಷತ್ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರು ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಕುದುರೆ ವ್ಯಾಪಾರ ಆಗ್ತಾ ಇದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅನ್ನುವಂತಹ ಮಾತನ್ನ ನೀವೇ ನೀವೇ ನಿನ್ನೆ ಹೇಳಿಕೆಯನ್ನ ಕೊಟ್ಟಿದ್ರಿ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ ಅಂತ?
ಸತ್ಯವನ್ನ ಹೇಳೋದಕ್ಕೆ ಹಿಂಜರಿಬಾರ್ದು. ಇದು ಕಾಂಗ್ರೆಸ್ನ ಮನೆಯ ಡಾರ್ಕ್ ರೂಮ್ ನಲ್ಲಿ ನಡೀತಾ ಇರತಕ್ಕಂಥ ವಿಚಾರಗಳು. ಏನು ನಮಗೆ ಮಾಹಿತಿಗಳು ಬರ್ತವೋ ಅದನ್ನ ಹೊರಗಡೆ ಹೇಳಿದ್ದೇವೆ. ರೆಕ್ಟಿಫೈ ಮಾಡ್ಕೊಳ್ಬೇಕಾಗಿರೋದು ಅಥವಾ ಅದನ್ನ ಇನ್ವೆಸ್ಟಿಗೇಟ್ ಮಾಡಬಹುದು, ಅದೆಲ್ಲವೂ ಅವರಿಗೆ ಬಿಟ್ಟಿದ್ದು. ಈಗ ನೋಡಿದಿರಿ, ಒಂದು ಕೋಯಿಲೇಷನ್ ಗವರ್ಮೆಂಟ್ ರೀತಿ ಈ ಸರ್ಕಾರ ನಡೀತಾ ಇದೆ. ಕೊಯಿಲೇಷನ್ ಗವರ್ಮೆಂಟ್ ಯಾವಾಗಲೂ ಬೇರೆ ಬೇರೆ ಪಕ್ಷಗಳ ಮಧ್ಯದಲ್ಲಿ ನಡೀತದೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಒಳಗಡೆನೆ ಇಷ್ಟೊಂದು ಶಾಸಕರಿದ್ರು ಕೊಯಿಲೇಷನ್ ಗವರ್ಮೆಂಟ್ ಗ್ರೂಪ್ಗಳ ಮಧ್ಯೆ ಅವರನ್ನ ಈ ಕಡೆಗೆ ಎಳೆಯೋದು, ಇವರನ್ನ ಆ ಕಡೆಗೆ ಎಳೆಯೋದು ಮಾಡಿ ನಡ್ಕೊಂಡು ಹೋಗ್ತಾ ಇದೆ. ಅದರಿಂದಾಗಿ ಅಲ್ಲಿ ಬಂದ ವಿಚಾರಗಳನ್ನ ನಾನು ಹೇಳಿದ್ದೇನೆ.
ಸರ್, ಕುದುರೆ ವ್ಯಾಪಾರ ಅಂತ ಅಂದ್ರೆ ಅಲ್ಲ, ಯಾವ್ಯಾವ ಶಾಸಕರಿಗೆ ಯಾವ್ಯಾವ ಸಚಿವರಿಗೆ ಎಷ್ಟೆಷ್ಟು ಅನ್ನುವಂಥದ್ದು
ಅಲ್ಲ, ಅದನ್ನ ಸರ್ಕಾರ ಹೇಳ್ಬೇಕು, ನಾವು ಹೇಳೋದಲ್ಲ. ಎಲ್ಲಾ ವಿಷಯವೇ ನಾವು ಹೇಳಿದ್ರೆ ಸರ್ಕಾರ ಏನ್ ಹೇಳ್ತದೆ? ಅಲ್ಲಿ ನಡೀತಾ ಇರ್ತಕ್ಕಂಥ ನಡವಳಿಕೆಗಳನ್ನ ಅವ್ರು ಹೇಳ್ಬೇಕು.
ಸರ್, ಈಗ dk shivakumar ಪರವಾಗಿ ಎಷ್ಟ್ ಜನ ಶಾಸಕರು ಇರ್ಬೋದು ಅಂದಾಜು ಅಂತ?
ಅದು ನಮಗ್ ಗೊತ್ತಿಲ್ಲ. ಈಗಾಗಲೇ ಒಂದೊಂದು ದಿನಕ್ಕೂ ನಂಬರ್ಗಳು ಚೇಂಜ್ ಆಗ್ತಾ ಇದೆ. ಆ ಆ ಕಾರಣದಿಂದ ಅವರಲ್ಲಿ ಇವರಲ್ಲಿ ಎಷ್ಟಿದ್ದಾರೆ, ಅವರಲ್ಲಿ ಎಷ್ಟಿದ್ದಾರೆ ಅವರೇ ಹೇಳ್ಬೇಕು. ಕೊನೆಗೆ ನಂಬರ್ ಯಾಕೆ ವ್ಯತ್ಯಾಸ ಆಗ್ತಾ ಇದೆ ನಿಮಗೆ ಇವಾಗ ಅರ್ಥ ಆಗಿರ್ಬೇಕು. ನಂಬರ್ಗಳು ಯಾಕೆ ವ್ಯತ್ಯಾಸ ಆಗ್ತಾ ಇದೆ ಅದನ್ನ ಅವ್ರು ಹೇಳ್ಬೇಕು. ಯಾವ ಕಾರಣಕ್ಕೆ, ಏನ್ ವಿಷಯ ಇತ್ತು? ತತ್ವ ಸಿದ್ಧಾಂತದ ಮೇಲೆ ಆಗ್ತಾ ಇದೆಯಾ, ಇಲ್ಲ ಅಂತಂದ್ರೆ ವ್ಯಕ್ತಿಯ ಮೇಲಿನ ಪ್ರೀತಿ ವಿಶ್ವಾಸದ ಮೇಲೆ ಆಗ್ತಾ ಇದೆಯಾ, ಇಲ್ಲ ಅಂತಂತಂದ್ರೆ ನಾನು ಹೇಳಿದ್ನಲ್ಲ ಅದರಿಂದ ಆಗ್ತಾ ಇದೆಯಾ ನೋಡ್ಬೇಕು
ಅಂದ್ರೆ ಕುದುರೆ ವ್ಯಾಪಾರದಿಂದಲೇ ಆಗ್ತಾ ಇದೆ ಅಂತನಾ
ಅಲ್ವಾ? ಹಿಂಗೆ ಅಲ್ವಾ ವ್ಯತ್ಯಾಸ ಆಗ್ಬೇಕಂದ್ರೆ ಹಂಗೆ ಅಲ್ವಾ ಆಗ್ಬೇಕಾಗಿರೋದು. ವ್ಯಾಪಾರ ಆದಾಗ ನಡೀತದೆ ಅದೆಲ್ಲ.
ಸರ್? ಏನಾಗ್ಬೋದು ನೆಕ್ಸ್ಟ್ ಮುಂದಿನ ಮುಂದಿನ ದಿನಗಳಲ್ಲಿ ಬೆಳವಣಿಗೆಗಳು ಈ ಒಂದು ರಾಜ್ಯ ಕಾಂಗ್ರೆಸ್ನಲ್ಲಿ?
ಅಲ್ಲ, ಈ ಸರ್ಕಾರ ಹೋಗ್ಬೋದು, ನಮ್ಮ ಸರ್ಕಾರ ಆಮೇಲೆ ಚುನಾವಣೆ ಆದ್ಮೇಲೆ ನಮ್ಮ ಸರ್ಕಾರ ಬರ್ಬೋದು, ಅಷ್ಟೇ ಹೇಳಕ್ಕಾಗೋದು.
ಸರ್ ಅಲ್ಲ ಸರ್, ಈ ಸಿಎಂ ವಿಚಾರವಾಗಿ
ಈ ಸಿ ಎಂ ನೋಡಿ, ಈ ಸಿ ಎಂ ಏನ್ ಗೊತ್ತಾ, ಒಂದಿನ ನಾನೇ ಐದು ವರ್ಷ ಅಂತಾರೆ, ಆಮೇಲೆ ಇಲ್ಲ ನಂಬರ್ ಅವ್ರ ಕಡೆ ಇಲ್ಲ ನನ್ನ ಕಡೆ ಇದೆ ಅಂತಾರೆ, ನಂಬರ್ ಇಲ್ಲ ಅಂತ ಗೊತ್ತಾದ್ಮೇಲೆ ಇಲ್ಲ ಹೈಕಮಾಂಡ್ ಅಂತಾರೆ. ಅವ್ರ ಮೊದ್ಲು ಹೇಳಿದ್ರು ಹೈಕಮಾಂಡ್ ತೀರ್ಮಾನ ಅಂತ, ಹೈಕಮಾಂಡ್ ತೀರ್ಮಾನ ಏನೂ ಮಾಡೋದಿಲ್ಲ, ಇದು ನಂಬರ್ ನಮ್ ಕಡೆ ಇದೆ ಅಂತ ಇವ್ರು ಹೇಳ್ತಾರೆ. ಈಗ ನಂಬರ್ಗಳ ಮೇಲೆ ಹೋರಾಟ ನಡೀತಾ ಇದೆ, ನೋಡೋಣ.
ಓಕೆ, ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಎಐಸಿಸಿ ಅಧ್ಯಕ್ಷರಾದಂತಹ ಖರ್ಗೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ. ಅವ್ರ ಮನೆಗೂ ಕೂಡ ಸಾಕಷ್ಟು ಸಚಿವರು ಶಾಸಕರು ಹೋಗ್ತಾ ಇದ್ದಾರೆ. ಅವರ ಆದ್ರೆ ಹೈಕಮಾಂಡ್ ನ ಕೇಳಿ ನನ್ಗೇನು ಗೊತ್ತಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ನೋಡಿ, ಪಾಪ ಅವರು ಅಸಹಾಯಕರು ಅಂತ ಹೇಳ್ಬಿಟ್ಟಿದ್ದಾರೆ. ನಾವು ಅವರ ಮೇಲೆ ಹೆಚ್ಚಿಗೆ ಮಾತಾಡೋದು ಸರಿಯಲ್ಲ. ಅಂದ್ರೆ ಅಂತಹ ಅಸಹಾಯಕ ಸ್ಥಿತಿಯಲ್ಲಿ ಅವ್ರು ಎ ಐ ಸಿ ಸಿ ಅಧ್ಯಕ್ಷರು ಯಾಕಾಗಿದ್ದಾರೋ ಗೊತ್ತಿಲ್ಲ.
ಕೊನೆಯಲ್ಲಿ ಕಾಂಗ್ರೆಸ್ ನೋಡಿ ದಲಿತರಿಗೆ ಅವಕಾಶ ಕೊಟ್ಟಿದ್ವಿ, ಆ ದಲಿತರಿಂದಾಗಿ ಕಾಂಗ್ರೆಸ್ ಸಂಪೂರ್ಣ ನೆಲ ಕಚ್ಚಿ ಹೋಯ್ತು ದೇಶದಲ್ಲಿ ಅಂತ ಅಪಾದನೆ ತಗೊಳಕ್ಕೆ ಹೋಗಿ ಅವರು ಅಧ್ಯಕ್ಷ ಆಗೋದು ಬೇಕಾಗಿಲ್ಲ. ಆದ್ರೆ ನಾ ಅವರೇ ಹೈಕಮಾಂಡು, ಆದ್ರೆ ಇನ್ನೊಬ್ಬರ ಮೇಲೆ ನಾನು ಹೈಕಮಾಂಡ್ ಮಾತಾಡ್ತೀನಿ ಅಂತ ಅವರೇ ಹೇಳಿದ ಮೇಲೆ ಅವ್ರು ಯಾಕೆ ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೋ ನನಗೂ ಗೊತ್ತಿಲ್ಲ.
ಹೈಕಮಾಂಡ್ ಯಾಕೆ ಸೈಲೆಂಟ್ ಆಗಿದೆ ಇಷ್ಟೆಲ್ಲ ಬೆಳವಣಿಗೆಗಳಾದ್ರೂ ಕೂಡ?
ಹೈಕಮಾಂಡ್ ಎಲ್ಲಿದೆ? ಹೈಕಮಾಂಡ್ ಅಂತಂದ್ರೆ A I C C A I C C ನನ್ಗೆ ಗೊತ್ತೇ ಇಲ್ಲ ಅಂತಂತಂದ್ರೆ ಮತ್ತೆ ಇದನ್ನ ಏನ್ ಹೇಳ್ಬೇಕು, ನಾವೇನ್ ಹೇಳ್ಬೇಕು?
ಇದಿಷ್ಟು ಪರಿಷತ್ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರ ಮಾತು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ಕವನ ಶಿವಣ್ಣ, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.